Mekedatu ಯೋಜನೆಗೆ ಅನುಮತಿ ಕೊಡಿಸುವ ವಿಚಾರಕ್ಕೆ Congress ವಿರುದ್ಧ HD Kumaraswamy ವಾಗ್ದಾಳಿ ನಡೆಸಿದ್ದಾರೆ. Congress ಸರ್ಕಾರ ಮೊದಲು DMK ಅವರನ್ನ ಒಪ್ಪಿಸ್ಲಿ, DMK ಸರ್ಕಾರವನ್ನ ಒಪ್ಪಿಸ್ಲಿ, ತದನಂತರದಲ್ಲಿ ಕ್ಷಣಾರ್ಧದಲ್ಲಿ ನಾನು ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ಕೊಡಿಸ್ತೀನಿ, ಐದೇ ನಿಮಿಷದಲ್ಲಿ ಕೇಂದ್ರದಿಂದ ಒಪ್ಪಿಗೆ ಕೊಡಿಸ್ತೀನಿ ಅಂತ ಕೇಂದ್ರ ಸಚಿವ HD Kumaraswamy ಅವರು ಹೇಳಿದ್ದಾರೆ. ನನ್ನ ಹಳೆಯ ಮಾತಿಗೆ ನಾನು ಈಗಲೂ ಬದ್ಧ. Congress ಗೆ Tamilnadu ಸರ್ಕಾರ ಒಪ್ಪಿಸುವಂತ ಶಕ್ತಿ ಇಲ್ಲ, ಅವರನ್ನು ಧಿಕ್ಕರಿಸುವ ಶಕ್ತಿ ಕೂಡ Congress ಗಿಲ್ಲ. ಹೀಗಾಗಿ ಅವ್ರು ಮೊದಲು DMK ಸರ್ಕಾರವನ್ನ ಒಪ್ಪಿಸಲಿ, Tamilnadu ಸರ್ಕಾರವನ್ನ ಒಪ್ಪಿಸಲಿ, ತದನಂತರದಲ್ಲಿ ಐದೇ ನಿಮಿಷದಲ್ಲಿ ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ಕೊಡಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಕೇಂದ್ರ ಸಚಿವ HD Kumaraswamy ಅವರು ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಪರ್ಮಿಷನ್ ಕೊಡೋ ವಿಚಾರಕ್ಕೆ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ಅದೇ ಮಾತನ್ನೇ ಪುನರುಚ್ಚಾರ ಮಾಡಿದ್ದಾರೆ. ನಾನು ಐದೇ ನಿಮಿಷದಲ್ಲಿ ಪರ್ಮಿಷನ್ ಕೊಡಿಸ್ತೀನಿ, ಮೊದಲು ಅವರು Tamilnadu ಸರ್ಕಾರದಿಂದ DMK ಸರ್ಕಾರದಿಂದ ಅನುಮತಿಯನ್ನ ಪಡ್ಕೊಳ್ಳಿ, ಅವರನ್ನು ಒಪ್ಪಿಸ್ಲಿ ಅಂತ.
ಇದರಲ್ಲಿ Congress ನಾಯಕರದು ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು. ನಾವು ನೂರು ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ ಡಿ ಎಂ ಕೆ, ಅವ್ರ ಜೊತೆಗೆ ನೀವು ಕೂತ್ ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು. ಮೇಕೆದಾಟಿನ ವಿಷಯದಲ್ಲಿ Congress ನಾಯಕರದು ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು. ನಾವು ನೂರು ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ ಡಿ ಎಂ ಕೆ, ಅವ್ರ ಜೊತೆಗೆ ನೀವು ಕೂತ್ ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು. ಮೇಕೆದಾಟಿನ ವಿಷಯದಲ್ಲಿ Congress.
ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಕಡೆಯಿಂದ ಅರಣ್ಯ ಇಲಾಖೆಯಿಂದ ಕ್ಲಿಯರೆನ್ಸ್ ಸಿಗಬೇಕು, ಅದೇ ರೀತಿಯಾಗಿ ಎರಡು ಸರ್ಕಾರ Tamilnadu ಮತ್ತೆ ಕರ್ನಾಟಕ ಸರ್ಕಾರದಿಂದ ಒಂದು ಅನುಮತಿ ಸಿಗಬೇಕು, ಅದಕ್ಕೂ ಮುಂಚೆ ಕೇಂದ್ರ ಸರ್ಕಾರದಿಂದ ಕೂಡ ಅನುಮತಿ ಸಿಗಬೇಕಿದೆ. ಬಟ್ ಕೇಂದ್ರ ಸರ್ಕಾರದಿಂದ ಅನುಮತಿಯನ್ನ ನಾನು ಕೊಡಿಸ್ತೀನಿ, ಆದರೆ ಇವರ ಅಲಯನ್ಸ್ನಲ್ಲಿ ಇರುವಂಥ ಡಿ ಎಂ ಕೆ ಅವರ ಪಕ್ಷದಿಂದ ಅಥವಾ ಅವ್ರ ಸರ್ಕಾರದಿಂದ ಮೊದಲು ಇವರ ಅನುಮತಿ ಪಡ್ಕೊಳ್ಳಿ ಅಂತ HD Kumaraswamy.